ಹಾಯ್ ಯೂಟ್ಯೂಬ್ ಫ್ಯಾಮಿಲಿ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ನಾನು ಕೂಡ ಚೆನ್ನಾಗೇ ಇದ್ದೀನಿ. ಏನಪ್ಪ ವೀಡಿಯೋ ಮಾಡ್ತಿರೋ ರೀಸನ್ ಅಂತ ಅಂದರೆ, ಸೊ ಮಂತ್ರಾಲಯ ಟು ಬ್ಯಾಂಗ್ಳೂರ್, ಬ್ಯಾಂಗ್ಳೂರ್ ಟು ಮಂತ್ರಾಲಯ ನಿಮಗೆ ಎಷ್ಟು ಕಾಸ್ಟ್ ಬೀಳುತ್ತೆ ಒಂದು ಪರ್ಸನ್ಗೆ ಹೋಗಲಿಕ್ಕೆ ಬರಲಿಕ್ಕೆ ಅಂತ ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಮತ್ತು ಎಕ್ಸ್ಟ್ರಾ ಅಲ್ಲಿ ಎಷ್ಟು ಎಕ್ಸ್ಪೆನ್ಸ್ಗಳಾಗುತ್ತೆ ಅನ್ನೋದು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇರ್ತೀನಿ. ನೀವೆಲ್ಲ ನೋಡ್ಕೊಳ್ತಾ ಹೋಗ್ಬೋದು. ಯಾರ್ಯಾರಿಗೆ ನನ್ನ ವೀಡಿಯೋಸ್ನ ಸಬ್ಸ್ಕ್ರೈಬ್ ಆಗಿಲ್ಲ, ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರ್ತಕ್ಕಂಥ ಬೆಲ್ಲೈಕನ್ನ ಪ್ರೆಸ್ ಮಾಡಿ ಅಂತ ಕೇಳ್ತಾ ಇಲ್ಲ ವೀಡಿಯೋನ ಅಷ್ಟೇ ಕಂಟಿನ್ಯೂಷನ್ ಮಾಡ್ತಾ ಇದ್ದೀನಿ. ನಾವು ಟು ಬ್ಯಾಂಗ್ಳೂರ್ ಟು ಮಂತ್ರಾಲಯ ನಾವು ಹೊರಟಿದ್ದು ಒಂದು ಕಡೆಯಿಂದ ನಾವು ಬುಕ್ ಮಾಡಿದಂಥ ಟ್ರೈನು. ಆ ಟ್ರೈನಲ್ಲಿ ಒಂದು ಪರ್ಸನ್ಗೆ ಬಿದ್ದಿರುವಂಥ ಅಮೌಂಟ್ ಬಂದು 300 ರೂಪಾಯಿ. ಯಾವ ಥರ ಅಂತ ಅಂದರೆ, ನಾವು ಡೈರೆಕ್ಟಾಗಿ ಹೋಗಿ ರೈಲ್ವೆ ಸ್ಟೇಷನಲ್ಲಿ ತೊಗೊತೀವಿ ಅಂತಂದರೆ 275 ರೂಪಾಯಿ. ಓಕೆ, ನಮ್ಗೆ ಅಲ್ಲಿ ಮೆಜೆಸ್ಟಿಕ್ಕಿಗೆ ಹೋಗಿ ನಾವು ರೈಲ್ವೆ ಸ್ಟೇಷನಲ್ಲಿ ನಾವು ತೊಗೊಳಕ್ಕಾಗಲ್ಲ ಟಿಕೆಟ್, ನಾವು ಆನ್ಲೈನ್ ಬುಕ್ಕಿಂಗ್ ಮಾಡ್ಕೊತೀವಿ ಅಂತಂದರೆ, ಸೊ ಟ್ರಾವೆಲ್ ಏಜೆನ್ಸಿ ಕಡೆ ಅಂತ ಹೋದ್ರೂ 300 ರೂಪಾಯಿ ತೊಗೊತಾರೆ ಒಂದು ಪರ್ಸನ್ಗೆ. ಒಂದು ಪರ್ಸನ್ಗೆ 350 ರೂಪಾಯಿ, ಸಾರಿ 300 ರೂಪಾಯಿ. ನಾವು ಯಶವಂತಪುರ ಟು ಮಂತ್ರಾಲಯ ನಾವು ಹೋಗ್ತಾ ಇರೋಂಥ ಟ್ರೈನ್ ಬಂದು ಯಶವಂತಪುರ ಟು ಮಂತ್ರಾಲಯ ಸ್ಲೀಪರ್. ಅಂದರೆ ನೀವು ಮುಂಚೆ ಯಾವ ಥರ ಟಿಕೆಟ್ ಬುಕ್ಕಿಂಗ್ ಮಾಡ್ಕೋಬೇಕಂತ ಅಂದರೆ, ಸೊ ನೀವು ವೀಕೆಂಡಲ್ಲಿ ಟ್ರಾವೆಲ್ ಮಾಡ್ತಾಯಿದ್ದೀನಿ ಅಂತ ಅಂದರೆ ನೀವೊಂದು 2 ಮಂತ್ಸ್ ಬುಕ್ಕಿಂಗ್ಗೆ ಮುಂಚೆನೇ ನೀವು ಬಿಫೋರ್ ಮುಂಚೆ ಬುಕ್ ಮಾಡ್ಕೋಬೇಕಾಗತ್ತೆ. ಮಕ್ಕಳನ್ನ ಕ್ಯಾರಿ ಮಾಡ್ತಾ ಇದ್ದೀರಾ ಅಂತಂದರೆ 2.5 ಮಂತ್ ಮುಂಚೆನೇ ನಾವು ಟ್ರಾವೆಲ್ ಬುಕ್ಕಿಂಗ್ ಮಾಡ್ಕೋಬೇಕಾಗತ್ತೆ. ಸೊ ನಾವು ಮಾಡಿಕ್ಕಂಥ ಮಿಸ್ಟೇಕ್ ನೀವು ಮಾಡೋಕ್ಕೆ ಹೋಗಬೇಡಿ. ಸೊ ನಾವು ಎಕ್ಸ್ಪೆಕ್ಟೇಷನ್ ಇಲ್ದೇ ನಮಗೆ ಟಿಕೆಟ್ ಸಿಗುತ್ತೆ ಅಂತ ನಾವು ಬುಕ್ಕಿಂಗ್ ಮಾಡ್ಲಿಕ್ಕೆ ಹೋದ್ವಿ, ಬಟ್ ನಮಗೆ ಟಿಕೆಟ್ ಅಷ್ಟು ಬೇಗ ಸಿಗಲಿಲ್ಲ. ಸೊ ಹೆಂಗೋ ಪೇಚಾಡಿ ಯಾರ್ದೋ ಇನ್ಫ್ಲುಯೆನ್ಸ್ ಕಡೆಯಿಂದ ಹೆಂಗೋ ಮಾಡಿ ನಮಗೆ ಸೀಟ್ ಸಿಕ್ಕಿತ್ತಂಥದ್ದು. ಒಂದು ಸ್ಲೀಪರ್ ಅಂತ ನಾವು ಬುಕ್ಕಿಂಗ್ ಮಾಡೋಕೆ ಹೋದ್ವಿ, ಬಟ್ ನಮಗೆ ವೆಯ್ಟಿಂಗ್ ಸ್ಲೀಪರಲ್ಲಿ ಸಿಕ್ಕಿತ್ತಷ್ಟೇ. ತುಂಬ ಸ್ವಲ್ಪ ನಮಗೆ ಕಸಿಬಿಸಿ ಆಯಿತು, ಮಕ್ಕಳಿದ್ದಿದ್ದ ಕಾರಣದಿಂದ, ಜನ ಜಾಸ್ತಿ ಇಲ್ದಲೇ ಇದ್ದಿದ್ದ ಕಾರಣದಿಂದ ಟ್ರೈನಲ್ಲಿ. ಸೊ ನಮ್ಗೆ ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡು ನಾವು ಹೋದ್ವಿ ಹೊರತು ಎಲ್ಲರಿಗೂ ಅದೇ ಸಿಚುವೇಷನಲ್ಲಿ ಇರೋಕ್ಕಾಗೋದಿಲ್ಲ. ಸೊ ಯಶವಂತಪುರದಲ್ಲಿ ಟ್ರೈನ್ ಟೈಮಿಂಗ್ಸ್ ಬಂದು 7:15, ಸಂಜೆ 7:15ರಿಂದ ಸ್ಟಾರ್ಟ್ ಆಗುತ್ತೆ ಆ ಟ್ರೈನು. ನಿಮಗೆ ಯಾವ 8:15 ಇದೆ, 9:15, ನಿಮ್ಗೆ ಯಾವ ಟೈಮಿಂಗ್ ಅವೈಲೇಬಲ್ ಆಗುತ್ತೆ ಆ ಟೈಮಿಂಗು ಸಿಗುತ್ತೆ. ಬಟ್ ನಾವು ಬುಕ್ಕಿಂಗ್ ಮಾಡಿಕ್ಕಂಥದ್ದು 7:15. 7:15 ಟ್ರೈನ್ ಬುಕ್ಕಿಂಗ್ ಇರೋದ್ರಿಂದ ಶಾರ್ಪ್ 7:15ಗೆ ಬಿಡ್ತಾರೆ ಯಶವಂತಪುರನ. ಸೊ ನಾವು ಅಲ್ಲಿ 6:30ಗೆ ನಾವು ರೀಚ್ ಆಗಿದ್ರೆ ಖಂಡಿತ ಒಳ್ಳೆಯದಾಗುತ್ತೆ. ಯಾಕೆ ಅಂತ ಅಂದರೆ ನಾನು ಹೇಳ್ತೀನಿ, ನಮ್ಮ ಅನುಭವ ನಾನು ಹೇಳ್ತಿದ್ದೀನಿ. ಸೊ ನಾನು 6:45ಗೆ ರೀಚ್ ಆದೆ. ನನ್ನ ಕಸಿನ್ಸ್ ಅವರೆಲ್ಲ ಬರೋದು 7 ಓ ಕ್ಲಾಕ್ ಆಗೋಯಿತು. ಸೊ ನಮಗೆ ಯಾವ ಸ್ಟೇಷನ್ ಅಂತ ಗೊತ್ತಿಲ್ಲ, ಯಾವ ಪ್ಲ್ಯಾಟ್ಫಾರ್ಮ್ ಅಂತ ಗೊತ್ತಿಲ್ಲ, ಮತ್ತು ಎಷ್ಟನೇ ಬೋಗಿ ಅಂತ ಗೊತ್ತಿಲ್ಲ, ಯಾವ ಸೀಟ್ ನಂಬರ್ ಅಂತ ಗೊತ್ತಿಲ್ಲ. ಎಲ್ಲ ನಮ್ಮ ಹತ್ರ ಮೊಬೈಲಲ್ಲಿ ಇದೆ ಹೊರತು, ಬಟ್ ನಾವು ಹುಡ್ಕೋ ಅಷ್ಟಕ್ಕೆ ಟೈಮ್ ಆಗೋಗ್ಬಿಡುತ್ತೆ. ಅದರಲ್ಲಿ ಗೊತ್ತಿದ್ದರೆ ಓಕೆ, ಗೊತ್ತಿಲ್ಲ ಅಂತಂದರೆ ತುಂಬಾ ಪ್ರಾಬ್ಲಮ್ ಆಗುತ್ತೆ. ನಮಗಿರೋದೇ ಜಸ್ಟ್ 10 ಮಿನಿಟ್ಸು. ಆ 10 ಮಿನಿಟ್ಸಲ್ಲಿ ಇನ್ನೊಬ್ಬೊಬ್ಬರು ಬೇರೆ ನಮಗೆ ಹ್ಯಾಡಬಲ್ ಆಗಬೇಕಾಗಿತ್ತು ನಮ್ಮಕ್ಕ. ಸೊ ಅವ್ರಿಗೋಸ್ಕರ ನಾವು ವೆಯ್ಟ್ ಮಾಡ್ತಾಯಿದ್ವಿ, ಅವ್ರು ಬರಲಿ ಎಲ್ಲ ಒಟ್ಟಿಗೆ ಹೋಗೋಣ ಅಂತ. ಸೊ ನಮಗೆ 7:15 ಕೂಡ ಆಗ್ತಾಯಿತ್ತು. 7:15ಗೆ ಜಸ್ಟ್ 2 ಮಿನಿಟ್ಸ್ ಇದ್ದಾಗ ಹೋಗಿ ನಾವು ಟ್ರೈನ್ ಫಸ್ಟ್ ಪ್ಲ್ಯಾಟ್ಫಾರ್ಮ್ ಅಂತ ಹೇಳಿದ್ರು. ಓಕೆ, ಫಸ್ಟ್ ಪ್ಲ್ಯಾಟ್ಫಾರ್ಮ್ಗೆ ಹೋಗಿದ್ವಿ. ಆ ಫಸ್ಟ್ನೇ ಪ್ಲ್ಯಾಟ್ಫಾರ್ಮಿಗೆ ಹೋಗಿಬಿಟ್ಟು ಎಷ್ಟನೇ ಬೋಗಿ ಅಂತ ಗೊತ್ತಿಲ್ಲ, ಆ ಬೋಗಿ ಹುಡುಕ್ತಾ ಇದ್ವಿ. ಟೈಮ್ ಆ ರೈಲು ಮೂವ್ ಆಗೋ ಸಿಚುವೇಶನಲ್ಲಿದೆ. ಸೊ ಆವಾಗ ಹೋಗಿ ಬೇರೆಯವ್ರನ್ನ ಕೇಳಿದ ತಕ್ಷಣ ಇದೆ ಬೋಗಿ, ಹೋಗಿ ಹತ್ತಿ ಸೀಟೆಲ್ಲ ಸಿಕ್ತು, ಓಕೆ ಎಲ್ಲ ಆಯಿತು. ಸೊ thank god ಎಲ್ಲ ಆಯ್ತಲ್ಲ ಅಂತ ಇನ್ನೊಂದು ನಮ್ಮಕ್ಕ ಬರಬೇಕಾಗಿತ್ತು. ಸೊ ಅವರಿಗೋಸ್ಕರ ವೆಯ್ಟ್ ಮಾಡ್ತಾಯಿದ್ವಿ. ಸೊ ಎಲ್ಲ ಬಂದರು, ಎಲ್ಲ ಓಕೆ, ಒಟ್ಟಿಗೆ ಹೊರಟ್ವಿ. ಅದಾದಮೇಲೆ ನಮಗೆ ಸೀಟ್ ಪ್ರಾಬ್ಲಮ್ ಆಯಿತು. ಯಾಕೆ ನಮಗೆ ಸೀಟೆಲ್ಲ ಒಂದೇ ಕಡೆ ಸಿಕ್ಕಿರಲಿಲ್ಲ, ಅಲ್ಲೊಂದು ಇಲ್ಲೊಂದು ಇಲ್ಲೊಂದು ಅಲ್ಲೊಂದು. ಸ್ವಲ್ಪ ನಾವು ರಿಕ್ವೆಸ್ಟ್ ಮಾಡ್ಕೊಂಡಿದ್ದಕ್ಕೆ ಓಕೆ, ಎಲ್ಲರಿಗೂ ಲೇಡೀಸ್ ಇದ್ದಿದ್ದರಿಂದ ಒಂದೇ ಕಡೆ ನಮಗೆ ಸೀಟ್ ಕೊಟ್ಟರು ಅಂತ ಹೇಳ್ಬೋದು. Thank you so much ಎಲ್ಲರಿಗೂ. ಸೊ ಅಲ್ಲಿ 7:30ಗೆ ಬಿಟ್ಟರೆ ಮಂತ್ರಾಲಯ ರೀಚ್ ಆಗೋ ಅಷ್ಟೊತ್ತಿಗೆ ನಿಮಗೆ 1:30 ಆಗುತ್ತೆ. 1:30 ಆದಮೇಲೆ ತುಂಬ ಕತ್ಲಿರುತ್ತೆ, ತುಂಬ. ಸೊ ಅಲ್ಲಿಂದ ಈಚೆ ಬರ್ತಿದ್ದಂಗೆ ಸೊ ಎಲ್ಲ ಈ ಕಡೆಯಿಂದ ಆ ಕಡೆ ರೈಲ್ ಚೇಂಜ್ ಮಾಡಿದ ತಕ್ಷಣ ಆಟೋದವ್ರು ತುಂಬ ಜನ ಕರೀತಾ ಇರ್ತಾರೆ. ಸೊ ನೀವು ಮಾತಾಡ್ಕೊಂಡು ಹೋಗಬೇಕಾಗತ್ತೆ. ಯಾಕೆಂತಂದರೆ ಒಬ್ಬರು ಪರ್ಸನ್ ಒಂದು ಪರ್ಸನ್ಗೆ 60 ರೂಪಾಯಿ 70 ರೂಪಾಯಿ ಕೇಳ್ತಾ ಇರ್ತಾರೆ. ಸೊ ನಾವು ಬಾರ್ಗಿಂಗ್ ಮಾಡಿಕೊಂಡು ಒಂದು 20 ರೂಪಾಯಿ 30 ರೂಪಾಯಿ ಕಡಿಮೆ ಕೇಳೋರು ಕೊಟ್ಟು ಬರ್ತಾರೆ. ನಾವು ಒಂದು ಪರ್ಸನ್ಗೆ 40 ರೂಪಾಯಿ ಇರೋ ಥರ ಮಾತಾಡ್ಕೊಂಡು ಹೋಗಿದ್ವಿ. ನಮ್ಮದೇ ಒಂದು ಫುಲ್ ಆಟೋ ಆಗಿತ್ತು. ಸೊ ಮಂತ್ರಾಲಯಗೆ ನಾವು ಇಲ್ಲಿ 1:30 ಕರೆಕ್ಟಾಗಿ ಬಿಟ್ಟರೆ, 1:30 ಬಿಟ್ಟರೆ ಮಂತ್ರಾಲಯಗೆ ರೀಚ್ ಆಗೋ ಅಷ್ಟರಲ್ಲಿ 2 ಗಂಟೆ ಆಗೋಗುತ್ತೆ. ಒಂದು half an hour 45 minutes ತೊಗೊತಾರೆ ಹೋಗೋರ ಮೇಲೆ ಡಿಪೆಂಡ್. ಯಾಕಂದ್ರೆ ಸ್ವಲ್ಪ ರೋಡ್ ಸ್ವಲ್ಪ ದೂರ ರೋಡ್ ಹಾಳಾಗಿರೋದ್ರಿಂದ ಹಂಗೆ ಪ್ರಾಬ್ಲಮ್ ಆಗುತ್ತೆ. ಸೊ ಫೈನಲಿ ನಾವು ಕೂಡ ಮಂತ್ರಾಲಯಕ್ಕೆ ಬಂದು ರೀಚ್ ಆದ್ವಿ. ಸೊ ನಾವು ಬಂದಾಗ 2:15 ಆಗಿತ್ತು, ಮಿಡ್ ನೈಟು 2:15, 2:15 ಆಗಿತ್ತು. ಸೊ ಲೈಟಿಂಗ್ ಅಂತೂ ತುಂಬ ಚೆನ್ನಾಗಿತ್ತು. ಆ ರಾಯರನ್ನ ನೋಡಿದಷ್ಟೇ ಖುಷಿ ಆಗೋಯಿತು. ಅದಾದಮೇಲೆ ನಮಗೆ ಬಸ್ ಸ್ಟಾಪ್ ಆಟೋ ಇಳಿತಿದ್ದಂಗೆ ನಮಗೆ ಇಲ್ಲೇ ಎಂಟ್ರೆನ್ಸಲ್ಲೇ ರೂಮ್ ಇದ್ದಿದ್ದರಿಂದ ನಮಗಂತೂ ತುಂಬಾ ಹತ್ತಿರ ಆಯಿತು ಅನ್ಸಿರ್ಬೋದು. ಮೊಲರಾಮ್ ನೋಡ್ತಾ ಇರ್ಬೋದು, ಮೊಲರಾಮ್ ನಿಲಯ. ಸೊ ತುಂಬ ನಮಗೆ ರೂಮು ಕೂಡ ಚೆನ್ನಾಗಿತ್ತು, ಒಂದು ಅಫಿಷಿಯಲ್ ರೂಮ್ ಥರನೇ ಇತ್ತು. ಸೊ ನಮ್ಮ ಒಂದು ಒಬ್ಬರ ಕಡೆಯಿಂದ ಇನ್ಫ್ಲೂಯೆನ್ಸ್ ಕಡೆಯಿಂದ ಸೊ ನಮಗೆ 2 ರೂಮ್ ಸಿಕ್ಕಿತ್ತು. ಸೊ ನೀವು ಆನ್ಲೈನಲ್ಲಿ ಬುಕ್ಕಿಂಗ್ ಮಾಡ್ಕೊಂಡು ಹೋಗ್ತೀನಿ ಅಂತಂದರೆ ಇದೇ ರೂಮ್ಗೆ 1,500 ರೂಪಾಯಿ. ಸೊ ನೀವು ಅಲ್ಲೇ ಹೋಗಿ ಡೈರೆಕ್ಟಾಗಿ ತೊಗೋತೀನಿ ಅಂದರೆ 500 ರೂಪಾಯಿ ಆಗಿರುತ್ತೆ. ಸೊ ನೀವು ನಿಮ್ಮ ಮೇಲೆ ಡಿಪೆಂಡ್, ಓಕೆನಾ ಇದೇ ತೊಗೋತೀನಿ ಅಂತ ಆನ್ಲೈನಲ್ಲೇ ಬುಕ್ಕಿಂಗ್ ತೊಗೋಬೋದು. ಯಾಕಪ್ಪ ಅಂತಂದರೆ ಅಲ್ಲಿ ಹೋದಾಗ ರೂಮ್ ಇರುತ್ತೋ ಇರೋಲ್ವೋ ಅದು ಗೊತ್ತಿರಲ್ಲ. ಸೊ ನಮಗೆ ರೂಮ್ ಸಿಗುತ್ತೆ ಅನ್ನೋ ಧೈರ್ಯದ ಮೇಲೆ ನಾವು ಕೂಡ ಹೋಗೋದು ಬೇಡ. ಸೊ ನಮಗೆ 300 ರೂಪಾಯಿದು ರೂಮ್ ಕೂಡ ಸಿಗುತ್ತೆ, 200 ರೂಪಾಯಿ ರೂಮ್ ಕೂಡ ಸಿಗುತ್ತೆ. ನಿಮ್ಮ ಅನುಕೂಲದ ಮಟ್ಟಿಗೆ ತೊಗೋಬೋದು. ಸೊ ನಮಗಿದು ಇನ್ಫ್ಲೂಯೆನ್ಸ್ ಕಡೆ ಸಿಕ್ಕಿದ್ರಿಂದ ನಮಗಿದು ಅನುಕೂಲ ಆಯಿತು ಅಂತಲೇ ನಮ್ಗೆ ಹೇಳ್ಬೋದು. ಸೊ ಫೈನಲಿ ಹೋಗಿ ರೂಮಲ್ಲಿ ಫ್ರೆಶ್ ಅಪ್ ಆಗಿ ಯಾರು ಕೂಡ ಮಲಗ್ದಲೇ ನಾವು ದರ್ಶನ ಮಾಡೋಣ ಅಂತ ಹೊರಟ್ವಿ. ಸೊ ಆ ದೇವಸ್ಥಾನ ಓಪನ್ ಆಗೋದೇ 6:30. ನಾವು ದರ್ಶನಕ್ಕೆ ಅಂತ ಹೊರಟಿದ್ದೆ 4:30ಗೆ, ನಾವು 4:45 ಆಗೋಗಿತ್ತು. ಸೊ ನಾವು ಹೋಗಿ ಎಂಟ್ರೆನ್ಸ್ ಹೋಗೋಣ, ಸ್ವಲ್ಪ ಹೊತ್ತು ಪ್ರೇಯರ್ ಮಾಡೋಣ ಹೋಗೋಣ ಅಂದ್ಬಿಟ್ಟು ಹೋದ್ವಿ. ಸೊ ಬೆಳಗ್ಗೆನೇ ನಾವು ಫಸ್ಟ್ನೇ ದರ್ಶನ ಮಾಡ್ಬೇಕಂತಲೇ ನಾವು ಅಂದ್ಕೊಂಡಿದ್ದು. ತುಂಬ ಚೆನ್ನಾಗಿತ್ತು.
ರಾಯರನ್ನ ನೋಡಿದಷ್ಟೇ ಖುಷಿ ಆಗುತ್ತೆ ಈಚೆಗಡೆಯಿಂದ ನೋಡ್ತಾ ಇರಬೇಕಾದ್ರೆ. ಸೊ ಎಲ್ಲ ಹೂವು ಎಲ್ಲ ತೊಗೊಂಡು ಹೂವು ಮುಡ್ಕೊಂಡು, ಹೆಣ್ಮಕ್ಳಿಗೆ ಹೂವು ಅಂದ್ರೇ ಖುಷಿ ಅಲ್ವಾ, ಹೂವು ತೊಗೊಂಡು ಹೂವು ಮುಡ್ಕೊಂಡು ಹೊರಟ್ವಿ. ಹೊರಟಾಗಿದ ತಕ್ಷಣ ನೋಡಿ ಇಲ್ಲೇ ಎಲ್ಲ ಮಲಗಿರ್ತಾರೆ, ಮಲಗೋರು ಮಲಗಿರ್ತಾರೆ ಇಲ್ಲೇ. ನಾನು ಹೇಳೋದು ಮಕ್ಳಿಗೆಲ್ಲ ಸ್ಪೆಷಾಲಿಟಿ ಬೇಕಾಗುತ್ತೆ, ಮಕ್ಕಳಿಗೆ ಸ್ನಾನ ಆಗಿರ್ಬೋದು, ಎಲ್ಲ ಏನೇ ಒಂದು ಬೇಕಾಗುತ್ತೆ. ಸೊ ಆದಷ್ಟು ನೀವೆಲ್ಲ ಪ್ರಿಪೇರ್ ಆಗಿ ಮಾಡ್ಕೊಂಡು ಹೋಗಿ ಅಂತಲೇ ಹೇಳ್ಬೋದು. ಇಲ್ಲಿ ಬೊಟ್ಟಿಕ್ತಾಯಿದ್ರು, ಒಬ್ಬರಿಗೆ 20 ರೂಪಾಯಿ ಅಂತ ಕೇಳಿದ್ರು. ಸೊ ನಾವು 10 ರೂಪಾಯಿ ಮಾಡ್ಕೊಳ್ಳಿ ಅಂತ 10 ರೂಪಾಯಿಗೆ ಮಾಡ್ಕೊಂಡು ಇಟ್ಕೊಂಡ್ವಿ. ಹೆಣ್ಮಕ್ಳಂದರೆ ಗೊತ್ತಲ್ಲ, ಬಾರ್ಗಿಂಗ್ ಅಂದರೆ ಹೆಣ್ಮಕ್ಳಿಗೆ, ಹೆಣ್ಮಕ್ಳಂದರೆ ಬಾರ್ಗಿಂಗ್ ಅಂತ. ಸೊ ಅದಾದಮೇಲೆ ಇಲ್ಲೊಬ್ಬರು ಗುರುಮಾತ ಅವರು ಬಂದರು, ಇದು ಮಾಡ್ತಾರೆ, ನನಗೆ ಗೊತ್ತಿಲ್ಲ ಇವ್ರನ್ನ ಏನಂತ ಕರಿಬೇಕಂತ. ಸೊ ನಾನು ರಾಯರು ಇವ್ರು ಭಟ್ಟರ ಹೆಂಡ್ತಿಯವರು, ಸೊ ಹಂಗಾಗಿ ಇವ್ರನ್ನ ಹೇಳ್ತಾ ಇದ್ದೀನಿ. ಸೊ ಇವ್ರು ಬಂದು ರಂಗೋಲೆಲ್ಲ ಬಿಡ್ತಾಯಿದ್ರು. ಕರೆಕ್ಟಾಗಿ 6 ಗಂಟೆಗೆ ಬರ್ತಾರೆ ಇವರು. 6 ಗಂಟೆಗೆ ಬಂದು ಟಕ್ ಅಂತ 2 ನಿಮಿಷದಲ್ಲಿ ರಂಗೋಲಿ ಬಿಟ್ಟು ಹೋಗ್ತಾರೆ. ತುಂಬಾ ಚೆನ್ನಾಗಿರುತ್ತೆ. ಸೊ ರಾಯರ ದರ್ಶನ ಮಾಡೋಕ್ಕಾಗೋದೇ ನಮಗೆ 6:30 ಮೇಲೆ, 6:30ಗೆ ದೇವಸ್ಥಾನ ಓಪನ್ ಆಗೋವಂಥದ್ದು. ತುಂಬಾ ಚೆನ್ನಾಗಿರುತ್ತೆ. ನಾನೊಂದು ಅಡ್ವೈಸ್ ಕೊಡೋದು ಒಂದೇ, ಸೊ ನೀವು ಬೆಳಗ್ಗೆ ಮಾರ್ನಿಂಗ್ ದರ್ಶನ ಮಾಡಿ ಅಂತಲೇ ಹೇಳ್ತೀನಿ. ಆ ದರ್ಶನ ಮಾಡೋದು ತುಂಬಾ ಚೆನ್ನಾಗಿರುತ್ತೆ, ಒಳ್ಳೆಯದಾಗತ್ತೆ. ಅದಾದಮೇಲೆ ಎಷ್ಟು ಹೊತ್ತು ಬೇಕಾದ್ರೂ ರಾಯರನ್ನ ನಿಂತ್ಕೊಂಡು ನಾವು ನೋಡ್ತಾ ಇರ್ಬೋದು. ಸೊ ಅದೊಂದು ನಮಗೆ ಪಾಸಿಟಿವ್ ವೈಬ್ ಆಗುತ್ತೆ ಅಂತಲೇ ಹೇಳ್ಬೋದು ನಾನು ನಿಮಗೆ. ಸೊ ತುಂಬಾ ಚೆನ್ನಾಗಿತ್ತು. ಅದಾದಮೇಲೆ ನಾವು ರಾಯರ ದರ್ಶನ ಎಲ್ಲ ಮಾಡಿಕೊಂಡು ಮತ್ತೆ ರೂಮಿಗೆ ರಿಟರ್ನ್ ಅಂತಲೇ ಆದ್ವಿ. ಯಾಕಪ್ಪ ಅಂತಂದರೆ ಮತ್ತು ನಾವು ಬಿಚ್ಚಾಲೆ ಮತ್ತು ಎಲ್ಲ ಕಡೆ ನಾವು ಹೋಗ್ಬೇಕಾಗಿತ್ತು. ಪಂಚಮುಖಿ ಆಂಜನೇಯ ಆಗಿರ್ಬೋದು, ಎಲ್ಲ ಕಡೆ ಮತ್ತೆ ಬೇರೆ ಕಡೆ ಹೋಗೋಣ ಅಂತ ಬಂದ್ವಿ. ಫ್ರೆಶ್ ಅಪ್ ಆದ್ವಿ, ಡ್ರೆಸ್ ಎಲ್ಲ ಚೇಂಜ್ ಮಾಡಿಕೊಂಡು, ನಮಗೆ ಸ್ಯಾರಿ ಹಾಕ್ಕೊಂಡು ಮಕ್ಕಳನ್ನ ಇಟ್ಕೊಂಡು ಮೇಂಟೈನ್ ಮಾಡೋಕ್ಕಾಗೋದಿಲ್ಲ ಅಂದ್ಬಿಟ್ಟು ಎಲ್ಲ ಎಕ್ಸ್ಟ್ರಾ ಡ್ರೆಸ್ ತೊಗೊಂಡೋಗಿದ್ವಿ. ಸೊ ರೂಮ್ ನೋಡ್ತಾ ಇರ್ಬೋದು, ಈ ಥರದ ತುಂಬ ಲಕ್ಸುರಿ ಆಗಿ ಸಖತ್ತಾಗಿತ್ತು. ಸೊ ನಾನು ವೀಡಿಯೋಸ್ ಮಾಡ್ತಿದ್ದಕ್ಕೆ ನಮ್ಮ ಅಕ್ಕ ಬೇಡ ವೀಡಿಯೋಸ್ ಏನೂ ಮಾಡಬೇಡ ಅಂತ ಹೇಳ್ತಾ ಇದ್ಲು. ಸೊ ಅವಳಿಗೆ ಗೊತ್ತಿಲ್ದಲ್ಲ ವೀಡಿಯೋಸ್ ಮಾಡ್ತಾಯಿದ್ದೀನಿ, ಹೊಡಿಯೋಕ್ಕೆ ಅಂತ ಬಂದು ನಾನು ಹಂಗೆ ಆಫ್ ಮಾಡ್ಕೊಂಬಿಟ್ಟೆ ವೀಡಿಯೋನು. ಅದಾದಮೇಲೆ ಸಂಜೆ ಎಲ್ಲ ಹೋಗಿ ದರ್ಶನ, ಬಿಚ್ಚಾಲೆ ಆಗಿರ್ಬೋದು, ಎಲ್ಲ ಪಂಚಮುಖಿ ಎಲ್ಲ ನೋಡ್ಕೊಂಡು ಬಂದಾದಮೇಲೆ ನಾವು ಮತ್ತೆ ಮಂತ್ರಾಲಯ ಸಂಜೆ ದರ್ಶನ ಮಾಡೋಣ, ಸ್ವಲ್ಪ ಶಾಪಿಂಗ್ ಎಲ್ಲ ಮಾಡೋಣ ಅಂತ ಬಂದ್ವಿ. ಬಟ್ ನಮಗೆ ರಿಟರ್ನ್ ಮತ್ತೆ ಇದ್ದಿದ್ದು ಬಸ್ಸು ನಮಗೆ 10:30 ನೈಟ್ 10:30ಗೆ ಬಸ್ ಇದ್ದಿದ್ದ ಕಾರಣದಿಂದ ಸ್ವಲ್ಪ ನಮಗೆ ಟೈಮ್ ಪಾಸ್ ಮಾಡೋಕ್ಕೂ ಟೈಮ್ ಸಿಕ್ತು, ಮತ್ತು ಸ್ವಲ್ಪ ರೆಸ್ಟ್ ಮಾಡೋಕ್ಕೂ ಟೈಮ್ ಸಿಕ್ತು. ಎಲ್ಲ ಬಿಚ್ಚಲೆಲ್ಲ ನೋಡ್ಕೊಬಂದು 12:30ಗೆ ನಾವು ಮಲಗಿ ಊಟ ಎಲ್ಲ ಮಾಡಿ ಮಲ್ಕೊಂಡ್ವಿ. ಒಂದು 5:30ಗೆ ಎದ್ದು ಮತ್ತೆ ಫ್ರೆಶ್ ಅಪ್ ಆಗಿ ಮತ್ತೆ ಎಲ್ಲ ರೆಡಿಯಾಗಿ ಮತ್ತೆ ದರ್ಶನ ಮಾಡಿಕೊಂಡು ಸ್ವಲ್ಪ ಎಲ್ಲ ಪ್ಯಾಕಿಂಗ್ ಮಾಡಿಕೊಂಡು 10:30ಗೆ ನಮಗೆ ಬಸ್ ಇದ್ದಿದ್ದು. ಅಲ್ಲೇ nearest walkable distance KSRTC bus stop ಯಾವುದಂತ ಕೇಳಿದ್ರೆ ಹೇಳ್ತಾರೆ. ಸೊ ನಾವು KSRTC book ಮಾಡಿರೋದ್ರಿಂದ ನಾವು KSRTC bus ಸಿಕ್ಕಿತ್ತು. ಆ ಸ್ಲೀಪರು ಒಬ್ಬರಿಗೆ ಒಂದು ಪರ್ಸನ್ಗೆ 870 ರೂಪಾಯಿ. ಮಂತ್ರಾಲಯ ಟು ಬ್ಯಾಂಗ್ಳೂರ್. ನೀವು ಮೆಜೆಸ್ಟಿಕ್ಕಾದ್ರು ಇಳ್ಕೊಬೋದು, ಹೆಬ್ಬಾಳನಾದ್ರು ಇಳ್ಕೊಬೋದು. ನಾವು ಇಳ್ಕೊಂಡಿದ್ದಂಥದ್ದು ಹೆಬ್ಬಾಳದಲ್ಲಿ. ಸೊ ನಮಗೆ ಹೆಬ್ಬಾಳ ಕನ್ವೆಂಟ್ಮೆಂಟ್ ಇತ್ತು, ಎಲ್ಲ ಹೆಬ್ಬಾಳದಲ್ಲಿ ಇಳ್ಕೊಂಡ್ವಿ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಹಾಗೆ ಶೇರ್ ಮಾಡಿ. ನಿಮ್ಗೆ ಏನಾರು ಹೆಚ್ಚಿನ ಮಾಹಿತಿ ಏನಾರು ಬೇಕಾಗಿದ್ದರೆ ಹಾಗೆ ಪ್ಲೀಸ್ ಮೆಸೇಜ್ ಮಾಡಿ, ನಾನು ಹೇಳ್ತೀನಿ ಯಾವ್ಯಾವ ಥರ ಹೋಗ್ಬೋದು ಅಂತ. ಇಷ್ಟ ಆಗಿದ್ದರೆ ಈ ವಿಡಿಯೋ ಪ್ಲೀಸ್ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರ್ತಕ್ಕಂಥ ಬೆಲ್ಲೈಕನ್ನ ಪ್ರೆಸ್ ಮಾಡಿ. Thank you so much.